ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 3/1/2024. ಬಾಪ್ದಾದಾ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ತಂದೆಯ ಮಕ್ಕಳಾಗಿ ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡಿ. ಸಂಪೂರ್ಣ ಪವಿತ್ರರು ಆದಾಗಲೇ ಹೆಸರು ಪ್ರಸಿದ್ಧ ಆಗುತ್ತೆ. ತಾವು ಸಂಪೂರ್ಣ ಮಧುರರಾಗಬೇಕು. ಪ್ರಶ್ನೆ: ಸಂಗಮ ಯುಗದಲ್ಲಿ ತಾವು ಮಕ್ಕಳಿಗೆ ಯಾವ ಒಂದು ಚಿಂತೆ ಇದೆ, ಅದು ಸತ್ಯಯುಗದಲ್ಲಿ ಇರೋದಿಲ್ಲ? ಉತ್ತರ: ಸಂಗಮ ಯುಗದಲ್ಲಿ ತಮಗೆ ಪಾವನರಾಗೋ ಚಿಂತೆ ಇದೆ. ತಂದೆ ತಮ್ಮನ್ನು ಬೇರೆಲ್ಲ ಮಾತುಗಳಿಂದ ನಿಶ್ಚಿಂತರನ್ನಾಗಿ ಮಾಡಿದ್ದಾರೆ. ಈ ಹಳೆಯ ಶರೀರ ಖುಷಿ ಖುಷಿಯಿಂದ ಬಿಡಬೇಕು ಅನ್ನೋದನ್ನು ತಾವು ಪುರುಷಾರ್ಥ ಮಾಡ್ತೀರಾ. ಹಳೆಯ ವಸ್ತ್ರವನ್ನು ಬಿಟ್ಟು ಹೊಸದನ್ನು ಪಡಿತಿದ್ದೇವೆ ಅನ್ನೋದು ನಿಮಗೆ ಗೊತ್ತಿದೆ. ಪ್ರತಿಯೊಂದು ಮಗು ತಮ್ಮ ಮನಸ್ಸನ್ನು ಕೇಳ್ಕೊಳ್ಬೇಕು, ನಾವು ಎಷ್ಟು ಖುಷಿಯಲ್ಲಿದ್ದೇವೆ, ನಾವು ತಂದೆಯನ್ನು ಎಷ್ಟು ನೆನಪು ಮಾಡ್ತೇವೆ ಅಂತ. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸ್ಕೊಡ್ತಾರೆ, ಓದಿಸ್ತಾರೆ ಹಾಗೂ ತಿಳಿಸ್ತಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ಓದಿಸ್ತಾರೆ ಹಾಗೂ ಸರ್ವಗುಣ ಸಂಪನ್ನರಾಗಿ ದೈವಿ ಗುಣವನ್ನು ಧಾರಣೆ ಮಾಡಿ ಅಂತ ತಿಳಿಸ್ತಾರೆ. ನೆನಪು ಮಾಡ್ತಾ ಮಾಡ್ತಾ ತಾವು ಸತೋ ಪ್ರಧಾನರಾಗ್ತೀರಾ. ಈ ಸಮಯದಲ್ಲಿ ಇದು ತಮೋ ಪ್ರಧಾನ ಸೃಷ್ಟಿ. ಸತೋ ಪ್ರಧಾನ ಸೃಷ್ಟಿ ಆಗಿತ್ತು, ಅದು ಈಗ 5000 ವರ್ಷಗಳಲ್ಲಿ ತಮೋ ಪ್ರಧಾನ ಆಗಿದೆ. ಇದು ಹಳೆಯ ಜಗತ್ತು ಅನ್ನೋದು ಎಲ್ಲರಿಗೂ ಹೇಳಲಾಗತ್ತೆ ಅಲ್ವಾ? ಇವರು ಹೊಸ ಜಗತ್ತಿನಲ್ಲಿದ್ದರು ಅಥವಾ ಶಾಂತಿಧಾಮದಲ್ಲಿದ್ದರು? ತಂದೆ ಆತ್ಮಗಳಿಗೋಸ್ಕರನೇ ಬಂದು ತಿಳಿಸ್ತಾರೆ, ಏ ಆತ್ಮಿಕ ಮಕ್ಕಳೇ, ತಾವು ಅವಶ್ಯವಾಗಿ ಸತೋಪ್ರಧಾನರು ಆಗಲೇಬೇಕಾಗಿದೆ. ತಂದೆಯಿಂದ ಆಸ್ತಿಯನ್ನು ಪಡಿಬೇಕು. ನಿಮ್ಮ ತಂದೆಯಾದ ನನ್ನನ್ನು ಅವಶ್ಯವಾಗಿ ನೆನಪು ಮಾಡಲೇಬೇಕಾಗಿದೆ. ಲೌಕಿಕ ಮಕ್ಕಳು ಕೂಡ ನೆನಪು ಮಾಡ್ತಾರೆ. ದೊಡ್ಡವರಾದಷ್ಟು ಹದ್ದಿನ ಆಸ್ತಿಯನ್ನು ಪಡೀಲಿಕ್ಕೆ ಹಕ್ಕುದಾರರಾಗ್ತಾರೆ. ತಾವು ಬೇಹದ್ದಿನ ತಂದೆಗೆ ಮಕ್ಕಳು, ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡಿಬೇಕು. ಈಗ ಭಕ್ತಿ ಇತ್ಯಾದಿ ಎಲ್ಲವನ್ನ ಮಾಡೋ ಅವಶ್ಯಕತೆ ಇಲ್ಲ. ಇದು ವಿಶ್ವವಿದ್ಯಾಲಯ ಅಂತ ಮಕ್ಕಳಿಗೆ ಗೊತ್ತು. ಎಲ್ಲ ಮನುಷ್ಯರು ಕೂಡ ಓದಲೇಬೇಕು. ವಿಶಾಲ ಬುದ್ಧಿಯನ್ನು ಧಾರಣೆ ಮಾಡಿಕೊಳ್ಬೇಕು. ಈಗ ಈ ಹಳೆಯ ಪ್ರಪಂಚ ಪರಿವರ್ತನೆ ಆಗಬೇಕಾಗಿದೆ. ಈಗ ಯಾರೆಲ್ಲ ತಮೋ ಪ್ರಧಾನರಾಗಿದ್ದಾರೆ ಅವರೆಲ್ಲ ಸತೋ ಪ್ರಧಾನರಾಗ್ತಾರೆ. ಈ ಸಮಯದಲ್ಲಿ ನಾವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡಿತಿದ್ದೇವೆ ಅನ್ನೋದನ್ನು ಮಕ್ಕಳು ತಿಳ್ಕೊಂಡಿದ್ದೀರಾ. ಈಗ ನಾವು ಒಬ್ಬ ಆತ್ಮಿಕ ತಂದೆಯ ಮತದಂತೆ ನಡಿಬೇಕು. ಈ ಆತ್ಮಿಕ ನೆನಪಿನ ಯಾತ್ರೆಯಿಂದಲೇ ಆತ್ಮ ಸತೋಪ್ರಧಾನ ಆಗ್ತಾ ಹೋಗುತ್ತೆ. ನಂತರ ಸತೋಪ್ರಧಾನ ಜಗತ್ತಿಗೆ ಹೋಗಬೇಕು.
ನಾವು ಬ್ರಾಹ್ಮಣರೆನ್ನೋ ತಿಳುವಳಿಕೆ ನಿಮಗೆ ಗೊತ್ತಿದೆ. ನಾವು ತಂದೆಗೆ ಮಕ್ಕಳಾಗಿದ್ದೇವೆ. ವಿದ್ಯೆಯನ್ನು ಓದ್ತಿದ್ದೇವೆ ಅಂದಾಗ ಈ ವಿದ್ಯೆಗೆ ಜ್ಞಾನ ಅಂತ ಹೇಳಲಾಗತ್ತೆ. ಭಕ್ತಿನೇ ಬೇರೆ. ತಾವು ಬ್ರಾಹ್ಮಣರಿಗೆ ತಂದೆ ಜ್ಞಾನವನ್ನು ಹೇಳ್ತಾರೆ, ಬೇರೆ ಯಾರಿಗೂ ಕೂಡ ಈ ಜ್ಞಾನ ಅಂತೂ ಗೊತ್ತಿಲ್ಲ. ಜ್ಞಾನ ಸಾಗರ ತಂದೆ ಶಿಕ್ಷಕನೂ ಆಗಿದ್ದಾರೆ. ಅವರು ಹೇಗೆ ಓದಿಸ್ತಾರೆ ಅನ್ನೋದು ಮನುಷ್ಯರಿಗೆ ಗೊತ್ತಿಲ್ಲ. ತಂದೆ ಪ್ರಬಂಧದ ವಿಷಯಗಳನ್ನು ಬಹಳ ತಿಳಿಸ್ತಾರೆ. ತಂದೆಯ ಮಕ್ಕಳಾಗಿ ಹೆಸರನ್ನು ಪ್ರಸಿದ್ಧ ಮಾಡೋದೇ ನಂಬರ್ 1 ವಿಚಾರ. ಸಂಪೂರ್ಣ ಪವಿತ್ರರಾಗಬೇಕು, ಸಂಪೂರ್ಣ ಮಧುರರಾಗಬೇಕು. ಇದಂತೂ ಈಶ್ವರಿಯ ವಿದ್ಯೆ. ಭಗವಂತ ಕುಳಿತು ಓದಿಸ್ತಾರೆ. ಆ ಸರ್ವಶ್ರೇಷ್ಠ ತಂದೆಯನ್ನು ನೀವು ನೆನಪು ಮಾಡಬೇಕಾಗಿದೆ. ಇದು ಸೆಕೆಂಡಿನ ಮಾತು. ನಿಮ್ಮನ್ನು ಆತ್ಮ ಅಂತ ತಿಳ್ಕೊಳ್ಳಿ. ನಿಮಗಂತೂ ಗೊತ್ತಿದೆ, ನಾವು ಶಾಂತಿಧಾಮದಲ್ಲಿ ವಾಸ ಮಾಡ್ತೇವೆ. ನಂತರ ಪಾತ್ರವನ್ನು ಅಭಿನಯಿಸಲಿಕ್ಕೆ ಇಲ್ಲಿಗೆ ಬರ್ತೇವೆ. ಪುನರ್ಜನ್ಮದಲ್ಲಿ ಬರ್ತಲೇ ಇರ್ತೇವೆ. ನಂಬರ್ ವಾರ್ 84 ಜನ್ಮಗಳ ಪಾತ್ರವನ್ನು ನಾವೀಗ ಪೂರ್ಣ ಮಾಡಿದ್ದೇವೆ. ಈ ವಿದ್ಯೆಯನ್ನೂ ಅರ್ಥ ಮಾಡ್ಕೋಬೇಕು, ಪಾತ್ರವನ್ನೂ ಕೂಡ ಅರ್ಥ ಮಾಡ್ಕೋಬೇಕು. ಡ್ರಾಮಾ ಅಂತೂ ಬುದ್ಧಿಯಲ್ಲಿದೆ. ಇದು ನಮ್ಮ ಅಂತಿಮ ಜನ್ಮ. ಇಲ್ಲಿ ನಮಗೆ ಭಗವಂತ ಸಿಕ್ಕಿದ್ದಾರೆ ಅನ್ನೋದು ನಿಮ್ಮ ಬುದ್ಧಿಯಲ್ಲಿದೆ. ಯಾವಾಗ 84 ಜನ್ಮಗಳನ್ನು ಪೂರ್ಣ ಮಾಡ್ತೇವೆ, ಆಗ ಈ ಹಳೆಯ ಪ್ರಪಂಚ ಅಂತೂ ಪರಿವರ್ತನೆ ಆಗತ್ತೆ. ತಾವು ಈ ವಿಶಾಲ ನಾಟಕವನ್ನು 84 ಜನ್ಮಗಳನ್ನು ಹಾಗೂ ಈ ವಿದ್ಯೆಯನ್ನು ಕೂಡ ತಿಳ್ಕೊಂಡಿದ್ದೀರಾ. 84 ಜನ್ಮಗಳನ್ನು ತೆಗೆದುಕೊಳ್ತಾ ಈಗ ಕೊನೆಯಲ್ಲಿ ನಿಂತ್ಕೊಂಡಿದ್ದೀರಾ. ಈಗ ಓದ್ತಾ ಇದ್ದೀರಾ, ಮತ್ತು ಹೊಸ ಪ್ರಪಂಚದಲ್ಲಿನೂ ಕೂಡ ಹೋಗ್ತೀರಾ. ಹೊಸ ಹೊಸಬರು ಬರ್ತಾ ಇರ್ತಾರೆ, ಏನಾದರೂ ನಿಶ್ಚಯ ಆಗ್ತಾ ಹೋಗುತ್ತೆ. ಕೆಲವರಂತೂ ಈ ವಿದ್ಯೆಯಲ್ಲಿ ತೊಡಗ್ಬಿಡ್ತಾರೆ. ನಾವು ಸತೋ ಪ್ರಧಾನರು, ನಾವು ಪವಿತ್ರರಾಗ್ತೇವೆ ಅನ್ನೋದು ಬುದ್ಧಿಯಲ್ಲಿರುತ್ತೆ. ನಾವು ಪವಿತ್ರರಾಗ್ತಾ ಆಗ್ತಾ ಉನ್ನತಿ ಆಗ್ತೇವೆ. ನೀವೆಷ್ಟು ನೆನಪು ಮಾಡ್ತೀರೋ ಅಷ್ಟು ಆತ್ಮ ಪವಿತ್ರ ಆಗತ್ತೆ ಅನ್ನೋದನ್ನ ತಂದೆ ತಿಳಿಸ್ತಾರೆ. ಪೂರ್ಣ ಜ್ಞಾನ ತಾವು ಮಕ್ಕಳ ಬುದ್ಧಿಯಲ್ಲಿ ಕುಳಿತುಕೊಂಡಿದೆ. ಈ ಪ್ರಪಂಚದ ಎಲ್ಲವನ್ನ ನಾವು ಬಿಟ್ಟು ಬಂದಿದ್ದೇವೆ ಅನ್ನೋದು ನಿಮಗೆ ಗೊತ್ತಿದೆ. ಈ ಕಣ್ಣುಗಳಿಂದ ಏನೆಲ್ಲ ನೋಡ್ತೀರಾ ಅದಂತೂ ನೋಡೋದಕ್ಕೆ ಇರೋದೇ ಇಲ್ಲ ಮುಂದೆ. ಇದೆಲ್ಲವೂ ಸಮಾಪ್ತಿ ಆಗತ್ತೆ ಅನ್ನೋದು ನೀವು ಮಕ್ಕಳು ತಿಳ್ಕೊಂಡಿದ್ದೀರಾ. ಈಗ ತಮ್ಮ ಅಂತಿಮ ಜನ್ಮ, ಬೇರೆ ಯಾರೂ ಕೂಡ ಈ ವಿಶಾಲ ನಾಟಕವನ್ನು ತಿಳ್ಕೊಂಡಿಲ್ಲ. ತಾವೀಗ ಪೂರ್ಣ ಚಕ್ರವನ್ನು ತಿಳ್ಕೊಂಡಿದ್ದೀರಾ. ಈಗ ತಮ್ಮನ್ನು ತಮೋ ಪ್ರಧಾನರಿಂದ ಸತೋ ಪ್ರಧಾನರನ್ನಾಗಿ ಮಾಡಲಿಕ್ಕೆ ತಂದೆ ಬಂದಿದ್ದಾರೆ. ಹೇಗೆ ಪರೀಕ್ಷೆಯು 12 ತಿಂಗಳಿನ ನಂತರ ಆಗತ್ತೆ ಅಲ್ವಾ, ಒಂದು ವರ್ಷಕ್ಕೊಮ್ಮೆ, ನಿಮ್ಮ ನೆನಪಿನ ಯಾತ್ರೆಯೂ ಕೂಡ ಈಗ ಪೂರ್ಣ ಆಗಿಲ್ಲ.
ಈಗ ಬಹಳಷ್ಟು ನೆನಪಲ್ಲಿರುತ್ತೆ. ಯಾವಾಗ ಚೆನ್ನಾಗಿ ಅಭ್ಯಾಸ ಆಗತ್ತೆ ಆಗ ಏನೂ ಕೂಡ ನೆನಪಿಗೆ ಬರೋದಿಲ್ಲ. ಆತ್ಮ ಅಶರೀರಿಯಾಗಿ ಬಂದಿತ್ತು, ಅಶರೀರಿಯಾಗಿ ಹೋಗಬೇಕು. ತಾವು ಪೂರ್ಣ ಸೃಷ್ಟಿಯ ಮನುಷ್ಯ ಮಾತ್ರರ ಪಾತ್ರವನ್ನು ತಿಳ್ಕೊಂಡಿದ್ದೀರಾ. ಮನುಷ್ಯರು ವೃದ್ಧಿ ಆಗ್ತಲೇ ಹೋಗ್ತಿದ್ದಾರೆ, ಕೋಟ್ಯಾಂತರ ಸಂಖ್ಯೆಯಲ್ಲಾಗ್ತಾರೆ. ಸತ್ಯಯುಗದಲ್ಲಿ ನಾವು ಬಹಳ ಕಡಿಮೆ ಇದ್ವಿ. ಪುನರ್ಜನ್ಮವನ್ನು ಪಡಿತಾ ಪಡಿತಾ ಬೇರೆ ಮಠ ಪಂಥಗಳ ರೆಂಬೆ ಕೊಂಬೆಗಳು ಬೆಳೀತಾ ಬೆಳೀತಾ ವೃಕ್ಷ ಬಹಳ ದೊಡ್ಡದಾಗ್ಬಿಡತ್ತೆ. ಆದಿ ಸನಾತನ ದೇವಿ ದೇವತಾ ಧರ್ಮನೇ ಪ್ರಾಯ ಲೋಪ ಆಗ್ಬಿಟ್ಟಿದೆ. ನಾವೇ ದೇವಿ ದೇವತಾ ಧರ್ಮದವರಾಗಿದ್ದೇವೆ, ಸತೋ ಪ್ರಧಾನರಾಗಿದ್ವಿ. ಈಗ ಅಧರ್ಮವೇ ತಮೋ ಪ್ರಧಾನ ಆಗ್ಬಿಟ್ಟಿದೆ. ಈಗ ಮತ್ತೆ ಸತೋ ಪ್ರಧಾನ ಆಗಬೇಕು ಮತ್ತು ಈ ರೀತಿ ಆಗ್ಲಿಕ್ಕೋಸ್ಕರ ನಾವು ಓದ್ತಾ ಇದ್ದೇವೆ. ಎಷ್ಟು ಓದ್ತೀವಿ, ಓದಿಸ್ತೀವಿ, ಅಷ್ಟು ಅನೇಕರ ಕಲ್ಯಾಣ ಆಗತ್ತೆ. ಬಹಳ ಪ್ರೀತಿಯಿಂದ ತಿಳಿಸ್ಬೇಕು. ವಿಮಾನದಿಂದ ಪಾಂಪ್ಲೆಂಟ್ಸನ್ನು ಕೆಳಗಡೆ ಬೀಳಿಸ್ಬೇಕು. ತಾವು ಜನ್ಮ ಜನ್ಮಾಂತರ ಭಕ್ತಿಯನ್ನು ಮಾಡ್ತಾ ಬಂದಿದ್ದೀರಾ ಅನ್ನೋದನ್ನು ಅದರಲ್ಲಿ ತಿಳಿಸ್ಬೇಕು. ಗೀತೆಯನ್ನು ಓದೋದು ಕೂಡ ಭಕ್ತಿ. ಹಾಗಲ್ಲ, ಗೀತೆಯನ್ನು ಓದೋದ್ರಿಂದ ಮನುಷ್ಯರಿಂದ ದೇವತೆಗಳಾಗ್ತೀರಾ ಅಂತ ಅಲ್ಲ. ಡ್ರಾಮಾದ ಅನುಸಾರ ಯಾವಾಗ ತಂದೆ ಬರ್ತಾರೆ ಆಗಲೇ ಸತೋ ಪ್ರಧಾನರಾಗೋ ಯುಕ್ತಿಯನ್ನು ಹೇಳ್ತಾರೆ. ನಂತರ ಸತೋ ಪ್ರಧಾನ ಪದವಿ ಪ್ರಾಪ್ತಿಯಾಗತ್ತೆ. ನಿಮಗಂತೂ ಗೊತ್ತಿದೆ, ಈ ವಿದ್ಯೆಯಿಂದ ನಾವು ಈ ರೀತಿ ಆಗ್ತಿದ್ದೇವೆ. ಇದು ಈಶ್ವರನ ಪಾಠಶಾಲೆ. ಭಗವಂತನೇ ಓದಿಸಿ ನಮ್ಮನ್ನು ನರನಿಂದ ನಾರಾಯಣರನ್ನಾಗಿ ಮಾಡ್ತಿದ್ದಾರೆ. ನಾವು ಸತೋ ಪ್ರಧಾನರಾಗಿದ್ದಾಗ ಸ್ವರ್ಗ ಇತ್ತು, ತಮೋ ಪ್ರಧಾನರಾಗಿದ್ದರಿಂದ ನರಕ ಆಗ್ಬಿಟ್ಟಿದೆ. ಮತ್ತೆ ಚಕ್ರ ಅಂತೂ ಪುನರಾವರ್ತನೆ ಆಗಲೇಬೇಕು. ತಂದೆ ಬಂದು ಮನುಷ್ಯರಿಂದ ದೇವತೆ, ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡೋ ಪುರುಷಾರ್ಥ ಮಾಡಿಸ್ತಿದ್ದಾರೆ. ತಂದೆಯನ್ನು ನೆನಪು ಮಾಡಬೇಕು ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು. ಜಗಳ ಹೊಡೆದಾಟ ಮಾಡಬಾರ್ದು. ದೇವತೆಗಳು ಎಂದಿಗೂ ಕೂಡ ಜಗಳ ಹೊಡೆದಾಟವನ್ನು ಮಾಡ್ತಾ ಇರಲಿಲ್ಲ. ತಾವು ಕೂಡ ಅದೇ ರೀತಿ ಆಗಬೇಕು. ನೀವೇ ಸರ್ವಗುಣ ಸಂಪನ್ನರಾಗಿದ್ದೀರಾ ಮತ್ತು ಶ್ರೀಮತದಂತೆ ಆ ರೀತಿ ಆಗಬೇಕು. ತಮ್ಮನ್ನು ತಾವು ಕೇಳ್ಕೊಳ್ಳಿ, ನಾವು ಎಷ್ಟರ ಮಟ್ಟಿಗೆ ಖುಷಿಯಾಗಿದ್ದೇವೆ, ಎಷ್ಟರ ಮಟ್ಟಿಗೆ ನಿಶ್ಚಯ ಇದೆ. ಇದಂತೂ ಇಡೀ ದಿನ ನೆನಪಿರಬೇಕು. ಆದರೆ ಇಡೀ ದಿನ, ಆದರೆ ಮಾಯೆ ಆ ರೀತಿ ಇದೆ, ಅದನ್ನು ಮರ್ಸೇ ಬಿಡತ್ತೆ. ತಮಗಂತೂ ಗೊತ್ತಿದೆ, ತಂದೆಯ ಜೊತೆ ನಾವು ವಿಶ್ವಕ್ಕೆ ಸಹಯೋಗಿಗಳಾಗಿದ್ದೇವೆ. ಮೊದಲು ನೀವು ಲೌಕಿಕ ವಿದ್ಯೆಯನ್ನು ಓದ್ತಾ ಇದ್ರಿ, ಈಗ ಬೇಹದ್ದಿನ ವಿದ್ಯೆ ಬೇಹದ್ದಿನ ತಂದೆಯ ಮೂಲಕ ಓದ್ತಾ ಇದ್ದೀರಾ. ಇದು ಹಳೆಯ ಶರೀರ, ಇದು ತನ್ನ ಸಮಯದಲ್ಲಿ ಬಿಟ್ಟು ಹೋಗ್ಬಿಡುತ್ತೆ. ತಾವಾಗಿಯೇ ಬಿಡಬಾರ್ದಾಗಿದೆ ಶರೀರವನ್ನು. ನಾವು ಈ ಕೊಳಕು ಶರೀರವನ್ನು ಬಿಟ್ಟು, ಹಳೆಯ ಜಗತ್ತನ್ನು ಬಿಟ್ಟು ಖುಷಿಯಿಂದ ಹೋಗ್ತೇವೆ. ಹಬ್ಬದ ದಿನ ಬಂದರೆ ಖುಷಿಯಿಂದ ಹೊಸ ಬಟ್ಟೆಗಳನ್ನು ಹಾಕ್ಕೊಳ್ತೀವಿ ಅಲ್ವಾ? ಇಲ್ಲಿ ತಮಗೆ ಗೊತ್ತಿದೆ, ನಮಗೆ ಹೊಸ ಪ್ರಪಂಚದಲ್ಲಿ ಹೊಸ ಶರೀರ ಸಿಗತ್ತೆ. ನಮಗೆ ಪಾವನರಾಗುವ ಒಂದೇ ಚಿಂತೆ ಇರಬೇಕು, ಬೇರೆಲ್ಲ ಚಿಂತೆಗಳಿಂದ ನಿಶ್ಚಿಂತರಾಗ್ತೇವೆ. ಇದೆಲ್ಲವೂ ಸಮಾಪ್ತಿ ಆಗತ್ತೆ. ಯಾವ ಚಿಂತೆಯನ್ನು ಇಟ್ಕೊಳ್ಳೋಣ? ಅರ್ಧ ಕಲ್ಪ ನಾವು ಭಕ್ತಿ ಮಾರ್ಗದಲ್ಲಿ ಚಿಂತೆಯಲ್ಲಿಯೇ ಇದ್ವಿ, ಮತ್ತೆ ಅರ್ಧ ಕಲ್ಪ ಯಾವುದೇ ಚಿಂತೆಯಂತೂ ಇರೋದಿಲ್ಲ. ಬಾಕಿ ಸ್ವಲ್ಪ ಸಮಯನೇ ಇದೆ. ಪಾವನರಾಗ್ಲಿಕ್ಕೋಸ್ಕರ ಸ್ವಲ್ಪ ಚಿಂತೆ ಇದೆ, ನಂತರ ಒಂದು ಚಿಂತೆಯೂ ಇರೋದಿಲ್ಲ. ಇದು ಸುಖ ದುಃಖದ ಆಟ. ಸತ್ಯಯುಗದಲ್ಲಿ ಸುಖ, ಕಲಿಯುಗದಲ್ಲಿ ದುಃಖ ಇದೆ. ತಂದೆ ತಿಳಿಸ್ತಾರೆ, ತಾವು ಕೇಳ್ಬೋದು, ಸತ್ಯಯುಗ ಸುಖಧಾಮದ ನಿವಾಸಿಗಳು ಅಥವಾ ಕಲಿಯುಗ ದುಃಖಧಾಮದವರು? ತಾವು ಈ ಹೊಸ ಹೊಸ ಮಾತುಗಳನ್ನು ಹೇಳ್ತೀರಾ. ಈಗ ದುಃಖಧಾಮದ ವಾಸಿಗಳು ಅಂತ ಅವಶ್ಯವಾಗಿ ಹೇಳ್ತಾರೆ. ಬಹಳ ಪ್ರೀತಿಯಿಂದ ಕೇಳಿದಾಗ ಮನುಷ್ಯರು ನಾವು ಎಲ್ಲಿನ ನಿವಾಸಿಗಳು ಅಂತ ತಾವೇ ಅರ್ಥ ಮಾಡ್ಕೊಳ್ಬೇಕು. ಹೇಳ್ತಾರೆ, ಇವರ ಪ್ರಶ್ನೆ ಕೇಳುವ ಯುಕ್ತಿಯಂತೂ ಬಹಳ ಚೆನ್ನಾಗಿದೆ. ಭಲೆ ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ಧನವಂತರಾಗಿರಲಿ, ಆದರೆ ಎಲ್ಲರೂ ಕೂಡ ನರಕದಲ್ಲಿದ್ದಾರೆ ಅಲ್ವಾ? ನರಕವಾಸಿಗಳೇ ಅಲ್ವಾ? ಸ್ವರ್ಗ ಅಂತ ಹೊಸ ಪ್ರಪಂಚಕ್ಕೆ ಹೇಳಲಾಗತ್ತೆ. ಈಗ ಕಲಿಯುಗ ಹಳೆಯ ಪ್ರಪಂಚ ಆಗಿದೆ. ಏಣಿಯ ಚಿತ್ರದಲ್ಲಿನೂ ಕೂಡ ಸ್ಪಷ್ಟವಾಗಿದೆ. ತಾವು ಸುಖಧಾಮದಲ್ಲಿದ್ದೀರೋ ಅಥವಾ ದುಃಖಧಾಮದಲ್ಲಿದ್ದೀರೋ, ಇದು ಸ್ವರ್ಗವೋ ಅಥವಾ ನರಕವೋ, ದೇವತೆಯೋ ಅಥವಾ ಭೂತವೋ, ಈ ಪ್ರಶ್ನೆಗಳನ್ನು ಕೇಳಬೇಕು. ಖಂಡಿತ ಸತ್ಯುಗಕ್ಕೆ ದೈವಿ ಜಗತ್ತು ಅಂತ ಹೇಳಲಾಗತ್ತೆ, ಕಲಿಯುಗಕ್ಕೆ ನರಕ ಭೂತದ ಪ್ರಪಂಚ ಅಂತ ಹೇಳಲಾಗತ್ತೆ. ಅಂದಮೇಲೆ ಕೇಳಬೇಕಾಗಿದೆ, ಸತ್ಯಯುಗ ಸ್ವರ್ಗ ದೈವಿ ಜಗತ್ತಿನ ನಿವಾಸಿಗಳು ಅಥವಾ ಕಲಿಯುಗದ ಭೂತದ ಜಗತ್ತಿನ ನಿವಾಸಿಗಳು? ಭಲೆ ಎಷ್ಟೇ ಧನವಂತರಾಗಿರಲಿ, ಆದರೆ ಎಲ್ಲಿಯ ನಿವಾಸಿಗಳಾಗಿದ್ದೀರಾ? ಈಗ ನಿಮಗೆ ತಿಳುವಳಿಕೆ ಬಂದಿದೆ. ಮೊದಲು ಇಂತಹ ವಿಷಯಗಳು ಸಂಕಲ್ಪದಲ್ಲೂ ಇರಲಿಲ್ಲ. ಈಗ ನಾವು ಸಂಗಮ ಯುಗದಲ್ಲಿದ್ದೇವೆ ಅಂತ ಗೊತ್ತಾಗತ್ತೆ ಅಲ್ವಾ? ಯಾರು ಕಲಿಯುಗದಲ್ಲಿದ್ದಾರೆ ಅವರೇ ಪತಿತ ನರಕವಾಸಿಗಳು. ಮತ್ತೆ ಪಾವನರಾಗಬೇಕು. ಅದಕ್ಕೋಸ್ಕರ ಹೇ ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿ ಅಂತ ಕರೀತಾರೆ. ಇದನ್ನೂ ಕೂಡ ತಿಳಿಸ್ಬೇಕು. ನಿಮ್ಮ ಬಳಿ ಅನೇಕ ಮನುಷ್ಯರು ಬರ್ತಾರೆ, ಆದರೂ ಕೋಟಿಯಲ್ಲಿ ಕೆಲವರು ಮಾತ್ರನೇ ತಿಳ್ಕೊಳ್ತಾರೆ, ಕೆಲವರು ಮಾತ್ರನೇ ಉಳ್ಕೊಳ್ತಾರೆ. ನಾನು ಯಾರು, ಹೇಗಿದ್ದೇನೆ, ಏನನ್ನು ಕಲಿಸ್ತೇನೆ, ಅದರಂತೆ ಕೆಲವರು ಮಾತ್ರ ನಡೀತಾರೆ. ಶೋಭಾಯಾತ್ರೆಯಲ್ಲೂ ಕೂಡ ಇದನ್ನೇ ತೋರಿಸಿ, ನಾವು ಈ ವಿದ್ಯೆಯಿಂದ ಸ್ವರ್ಗವಾಸಿಗಳಾಗ್ತೇವೆ ಅನ್ನೋದನ್ನು. ಸತ್ಯ, ತ್ರೇತ, ದ್ವಾಪರ, ಕಲಿಯುಗ ಈ ಚಕ್ರ ಅಂತೂ ಈ ರೀತಿ ಸುತ್ತುತ್ತಾನೇ ಇರುತ್ತೆ ಅಲ್ವಾ? ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಚಕ್ರ ಇದೆ. ಮತ್ತೆ ತಾವು ಸುಖಧಾಮ ಶಾಂತಿಧಾಮಕ್ಕೆ ಮಾಲೀಕರಾಗ್ತೀರಾ. ಸುಖಧಾಮದಲ್ಲಿ ದುಃಖದ ಹೆಸರೇ ಇರೋದಿಲ್ಲ. ಒಂದು ವೇಳೆ ಪೂರ್ಣ ಓದದೇ ಇದ್ದರೆ ಪದವಿನೂ ಕೂಡ ಕಡಿಮೆ ಆಗುತ್ತೆ. ಇದಂತೂ ಸಾಮಾನ್ಯವಾದಂತಹ ವಿಚಾರ. ಆದ್ದರಿಂದ ಬೇಹದ್ದಿನ ವಿದ್ಯೆಯನ್ನು ಓದಿ ಬೇಹದ್ದಿನ ಆಸ್ತಿಯನ್ನು ನೀವು ಪಡ್ಕೊಳ್ಬೇಕಾಗಿದೆ. ಕೇವಲ ತಮ್ಮನ್ನು ಆತ್ಮ ಅಂತ ತಿಳ್ಕೊಂಡು ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ. ಬಹಳ ಮಧುರರಾದ ತಂದೆ ದೇಹ ಸಹಿತ ದೇಹದ ಎಲ್ಲ ಬಂಧನಗಳನ್ನು ಸಮಾಪ್ತಿ ಮಾಡಿ ಅನ್ನೋದು ಅವರ ಆದೇಶ. ಆತ್ಮ ಅವಿನಾಶಿಯಾಗಿದೆ. ಈಗೀಗ ಶರೀರವನ್ನು ಪಡ್ಕೊಂಡು ಈಗೀಗ ಶರೀರವನ್ನು ಬಿಡುತ್ತೆ. ತಡ ಆಗತ್ತಾ? ಈ ಸಮಯದಲ್ಲಿ ದಿನ ಪ್ರತಿದಿನ ಎಲ್ಲರೂ ತಮೋ ಪ್ರಧಾನರಾಗ್ತಲೇ ಇರ್ತಾರೆ. ಯಾವಾಗ ನಾವು ಸತೋ ಪ್ರಧಾನರಾಗಿದ್ವಿ ಆಗ ನಾವು ದೀರ್ಘಾಯಸ್ಸು ಉಳ್ಳವರಾಗಿದ್ವಿ ಮತ್ತು ಬಹಳ ಕಡಿಮೆ ಮಂದಿ ಇದ್ವಿ. ಬೇರೆ ಯಾವುದೇ ಧರ್ಮ ಅಲ್ಲಿ ಇರೋದಿಲ್ಲ. ನಿಮ್ಮ ಆಯಸ್ಸು ಈಗಿನ ಪುರುಷಾರ್ಥದಿಂದಲೇ ಹೆಚ್ಚಾಗತ್ತೆ. ಎಷ್ಟು ನೆನಪು ಮಾಡ್ತೀರೋ ಅಷ್ಟು ನಿಮ್ಮ ಆಯಸ್ಸು ಹೆಚ್ಚುತ್ತೆ. ಯಾವಾಗ ನಾವು ಸತೋ ಪ್ರಧಾನರಾಗಿದ್ವಿ ಆಗ ನಿಮ್ಮ ಆಯಸ್ಸು ಬಹಳ ದೀರ್ಘವಾಗಿತ್ತು. ಮತ್ತು ಎಷ್ಟು ಕೆಳಗಡೆ ಇಳಿತಾ ಬಂದ್ರಿ ಆಯಸ್ಸು ಕಡಿಮೆ ಆಗ್ತಾ ಹೋಯಿತು. ರಜೋದಲ್ಲಿ ಬಂದಾಗ ಆಯಸ್ಸು ಕಡಿಮೆ, ತಮೋದಲ್ಲಿ ಬಂದಾಗ ಮತ್ತಷ್ಟು ಕಡಿಮೆ ಆಯಿತು. ಹೇಗೆ ನೀರಿನ ಏತದ ರಾಟೆಯ ಉದಾಹರಣೆ ಇದೆ ಅಲ್ವಾ? ಒಂದು ಕಡೆ ನೀರು ತುಂಬ್ತಾ ಇದ್ರೆ ಮತ್ತೊಂದು ಕಡೆ ಖಾಲಿ ಆಗ್ತಾ ಇರುತ್ತೆ. ಇದು ಕೂಡ ಏತದ ರಾಟೆಯ ರೀತಿ. ಈಗ ನೀವು ತುಂಬಿಸ್ಕೊಳ್ತಾ ಇದ್ದೀರಾ, ಪೂರ್ತಿಯಾಗಿ ತುಂಬಿಸ್ಕೊಂಡ್ಮೇಲೆ ನಿಧಾನವಾಗಿ ಖಾಲಿ ಆಗತ್ತೆ. ಇದಕ್ಕೆ ಬ್ಯಾಟ್ರಿಯ ಉದಾಹರಣೆಯನ್ನು ಕೂಡ ಕೊಡ್ಬೋದಾಗಿದೆ. ಈಗ ನಾವು ಸತೋ ಪ್ರಧಾನರಾಗಿ ಹೋಗ್ತೇವೆ ಮತ್ತು 84 ಜನ್ಮಗಳನ್ನು ಪಡಿತೇವೆ. ಅರ್ಧ ಕಲ್ಪ ನಂತರ ರಾವಣ ರಾಜ್ಯ ಪ್ರಾರಂಭ ಆಗತ್ತೆ. ರಾವಣ ರಾಜ್ಯದಲ್ಲಿ ಎಲ್ಲರಿಗೂ ನರಕವಾಸಿಗಳು ಅಂತ ಹೇಳ್ಬೋದು. ಕೊನೆಯಲ್ಲಿ ಯಾರು ಬರ್ತಾರೆ ಅವರು ನರಕದಲ್ಲಿನೇ ಬರ್ತಾರೆ. ಮೊದಲು ನೀವು ಸ್ವರ್ಗದಲ್ಲಿ ಹೋಗ್ತೀರಾ, ತಂದೆಯಿಂದ ಭಕ್ತಿಯ ಫಲ ನಿಮಗೆ ಸಿಗತ್ತೆ. ಇವರು ಬಹಳ ಭಕ್ತಿಯನ್ನು ಮಾಡಿದ್ದಾರೆ, ಅದಕ್ಕೆ ಜ್ಞಾನವನ್ನು ಪಡೀತಾರೆ ಅಂತ ತಿಳಿಲಾಗತ್ತೆ. ಇದೆಲ್ಲ ರಹಸ್ಯವನ್ನು ತಂದೆನೇ ಕುಳಿತು ನಿಮಗೆ ತಿಳಿಸಿದರೆ ತಾವು ಮತ್ತೆ ಅನ್ಯರಿಗೂ ಕೂಡ ತಿಳಿಸ್ಬೇಕು.
ಮನುಷ್ಯರು ಅನೇಕ ಪ್ರಕಾರದ ಪಾಪಗಳನ್ನು ಮಾಡಿದ್ದಾರೆ. ಈಗ ತಂದೆ ಬಂದಿದ್ದಾರೆ, ನಿಮಗೆ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ತಂದೆ ಬಂದಾಗಲೇ ಅವರು ಓದಿಸ್ತಾರೆ. ಇಷ್ಟು ಸಮಯ ಅಂತೂ ಗೊತ್ತೇ ಇರಲಿಲ್ಲ. ಆದ್ದರಿಂದ ಪಾಪಾತ್ಮಗಳು ಆಗ್ತಲೇ ಹೋದರು. ಪುಣ್ಯಾತ್ಮರಂತೂ ಹೇಗಾಗ್ತಾರೆ ಮತ್ತು ಪಾಪಾತ್ಮರು ಹೇಗಾಗ್ತಾರೆ, ಸತ್ಯಯುಗದ ನಿವಾಸಿಗಳು ಯಾರಾಗ್ತಾರೆ, ಕಲಿಯುಗದ ನಿವಾಸಿಗಳು ಯಾರಾಗ್ತಾರೆ, ಏನೂ ಕೂಡ ಗೊತ್ತೇ ಇರಲಿಲ್ಲ. ಈಗ ತಂದೆ ತಿಳಿಸ್ತಾರೆ. ತಂದೆಗೆ ಪರಂಜ್ಯೋತಿ ಅಂತ ಹೇಳಲಾಗತ್ತೆ. ಅವರಲ್ಲಿ ಪ್ರಕಾಶ ಇದೆ, ಶಕ್ತಿನೂ ಇದೆ. ಪ್ರಕಾಶದಲ್ಲಿ ಬರ್ತೀರಾ ಅಂದರೆ ಜಾಗೃತರಾಗ್ತೀರಾ ಅಂದಾಗ ಶಕ್ತಿನೂ ಕೂಡ ಬರುತ್ತೆ. ತಮ್ಮ ಜೀವನವೂ ಕೂಡ ದೀರ್ಘವಾಗತ್ತೆ. ತಮ್ಮನ್ನು ಅಲ್ಲಿ ಮೃತ್ಯು ಕಬಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಖುಷಿಯಿಂದ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ಪಡಿತೀರಾ, ದುಃಖದ ಯಾವುದೇ ಮಾತಿಲ್ಲ. ಒಂದು ರೀತಿಯಾಗಿ ಆಟ ಆಗಿರುತ್ತೆ ಅಲ್ವಾ? ಸರ್ಪದ ಉದಾಹರಣೆ ಇದೆ. ತಾವು ಸತ್ಯಯುಗದಿಂದ ಕಲಿಯುಗದವರೆಗೂ ಪಾತ್ರ ಮಾಡಿದ್ದೀರಾ, ಇದಂತೂ ಬುದ್ಧಿಯಲ್ಲಿ ಕುಳಿತುಕೊಂಡಿದೆ. ಬಾಬಾ ತಂದೆನೂ ಆಗಿದ್ದಾರೆ, ಶಿಕ್ಷಕ ಸದ್ಗುರುವೂ ಕೂಡ ಆಗಿದ್ದಾರೆ. ಇದನ್ನು ಕೇವಲ ನೀವು ಮಕ್ಕಳು ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳ್ಕೊಂಡಿದ್ದೀರಾ. ಪುನರ್ಜನ್ಮ ಹಾಗೂ ನೀವು ಎಷ್ಟು ಜನ್ಮಗಳನ್ನು ಪಡಿತೀರಾ ಅನ್ನೋದನ್ನು ತಾವೇ ತಿಳ್ಕೊಳ್ಳಿ. ಬ್ರಾಹ್ಮಣ ಧರ್ಮದಲ್ಲಿ ತಾವು ಎಷ್ಟು ಜನ್ಮಗಳನ್ನು ಪಡಿತೀರಾ? ಒಂದು ಜನ್ಮ, ಕೆಲವರು 2-3 ಜನ್ಮಗಳನ್ನು ಪಡೀತಾರೆ. ತಿಳ್ಕೊಳ್ಳಿ, ಯಾರಾದರೂ ಶರೀರ ಬಿಡ್ತಾರೆ ಅಂದರೆ ಅವರು ಬ್ರಾಹ್ಮಣತನದ ಸಂಸ್ಕಾರವನ್ನೇ ತೆಗೆದುಕೊಂಡು ಹೋಗ್ತಾರೆ. ಅಂದಮೇಲೆ ಸಂಸ್ಕಾರ ಬ್ರಾಹ್ಮಣರಾಗಿರೋ ಕಾರಣ ಮತ್ತೆ ಸತ್ಯ ಸತ್ಯ ಬ್ರಾಹ್ಮಣ ಕುಲದಲ್ಲಿ ಬರ್ತಾರೆ. ಬ್ರಾಹ್ಮಣ ಕುಲದ ಆತ್ಮಗಳು ವೃದ್ಧಿ ಆಗ್ತಲೇ ಇರ್ತಾರೆ. ಬ್ರಾಹ್ಮಣ ಕುಲದ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗ್ತಾರೆ ಅಲ್ವಾ? ಸ್ವಲ್ಪ ಲೆಕ್ಕಾಚಾರ ಇದ್ದರೆ 2-3 ಜನ್ಮಗಳನ್ನು ಕೂಡ ನೀವು ಪಡಿಬೋದು. ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ಪಡೀತಾರೆ. ಆತ್ಮ ಬ್ರಾಹ್ಮಣ ಕುಲದಿಂದ ದೈವಿ ಕುಲದಲ್ಲಿ ಹೋಗುತ್ತೆ. ಶರೀರದ ಮಾತಂತೂ ಇಲ್ಲ. ಈಗ ತಾವು ತಂದೆಗೆ ಮಕ್ಕಳಾಗಿದ್ದೀರಾ, ತಾವು ಈಶ್ವರಿಯ ಸಂತಾನ ಆಗಿದ್ದೀರಾ ಮತ್ತು ಪ್ರಜಾಪಿತ ಬ್ರಹ್ಮಾರವರಿಗೂ ಕೂಡ ಸಂತಾನ ಆಗಿದ್ದೀರಾ. ಬೇರೆ ಯಾವುದೇ ಸಂಬಂಧ ಇಲ್ಲ. ಬೇಹದ್ದಿನ ತಂದೆಗೆ ಮಕ್ಕಳಾಗೋದು ಕಡಿಮೆ ಮಾತಾ. ತಾವು ಸುಖಧಾಮಕ್ಕೆ ಮಾಲೀಕರಾಗ್ತೀರಾ. ಕೇವಲ ಆ ಹಿರಿಯ ತಂದೆಯನ್ನು ಪರಿಚಯ ಮಾಡಿಕೊಂಡ್ರೆ ಸಾಕು, ನಿಮ್ಮ ಜೀವನದ ದೋಣಿ ಪಾರಾಗ್ಬಿಡತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯಿಂದ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗಾಗಿ ಮುಖ್ಯ ಸಾರ: ತಮ್ಮನ್ನು ತಾವು ಕೇಳ್ಕೊಳ್ಳಿ, ನಮಗೆ ಖುಷಿ ಎಷ್ಟಿರುತ್ತೆ? ನಾವು ಸರ್ವಗುಣ ಸಂಪನ್ನರಾಗಿದ್ವಿ, ಈಗ ಶ್ರೀಮತದಂತೆ ಪುನಃ ಆಗಬೇಕು ಅನ್ನೋ ನಿಶ್ಚಯ ಎಲ್ಲಿವರೆಗೆ ಇದೆ? ನಾವು ಸತೋಪ್ರಧಾನರು ಎಲ್ಲಿವರೆಗೆ ಆಗಿದ್ದೇವೆ? ಹಗಲು ರಾತ್ರಿ ಸತೋಪ್ರಧಾನರಾಗುವ ಚಿಂತೆ ಇರುತ್ತಾ? ಎರಡನೇ ಪಾಯಿಂಟ್, ಬೇಹದ್ದಿನ ತಂದೆಯ ಜೊತೆ ವಿಶ್ವದ ಸೇವೆಯನ್ನು ಮಾಡಿ ಬೇಹದ್ದಿನ ವಿದ್ಯೆಯನ್ನು ಓದಬೇಕು ಮತ್ತು ಓದಿಸ್ಬೇಕು. ದೇಹ ಸಹಿತ ಯಾವುದೆಲ್ಲ ಬಂಧನ ಇದೆ ಅದನ್ನು ತಂದೆಯ ನೆನಪಿನಲ್ಲಿ ಸಮಾಪ್ತಿ ಮಾಡಬೇಕು. ವರದಾನ, ಮಾಲೀಕತನದ ಸ್ಮೃತಿಯ ಮೂಲಕ ಮನ್ಮನಾಭವದ ಸ್ಥಿತಿಯನ್ನು ಮಾಡಿಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಂತ ಭವ. ವಿಶ್ಲೇಷಣೆ, ಬಾಬಾ ತಿಳಿಸ್ತಾರೆ, ಸದಾ ಇದೇ ಸ್ಮೃತಿ ಎಮರ್ಜ್ ರೂಪದಲ್ಲಿರಲಿ, ನಾನು ಆತ್ಮ ಮಾಡಿಸುವಂಥವನು ಮಾಲೀಕ ಆಗಿದ್ದೇನೆ, ವಿಶೇಷ ಆತ್ಮ ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೇನೆ. ಆದ್ದರಿಂದ ಈ ಮಾಲೀಕತನದ ಸ್ಮೃತಿಯಿಂದ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ ನನ್ನ ನಿಯಂತ್ರಣದಲ್ಲಿದೆ, ನಾನು ಬೇರೆಯಾಗಿದ್ದೇನೆ ಮತ್ತು ಮಾಲೀಕ ಆಗಿದ್ದೇನೆ. ಈ ಸ್ಮೃತಿಯಿಂದ ಮನ್ಮನಾಭವದ ಸ್ಥಿತಿ ಸಹಜ ಆಗ್ಬಿಡತ್ತೆ. ಇದೇ ನ್ಯಾರ ಆಗಿರುವ ಅಭ್ಯಾಸ ಕರ್ಮಾತೀತರನ್ನಾಗಿ ಮಾಡುತ್ತೆ. ಸ್ಲೋಗನ್, ನಿಂದನೆ ಅಥವಾ ತೊಂದರೆಯನ್ನು ಸಹನೆ ಮಾಡೋದು ಮತ್ತು ಅಳವಡಿಸ್ಕೊಳ್ಳೋದು ಅರ್ಥಾತ್ ತಮ್ಮ ರಾಜಧಾನಿಯನ್ನು ನಿಶ್ಚಿತ ಮಾಡಿಕೊಳ್ಳೋದಾಗಿದೆ. ಒಳ್ಳೆಯದು. ಓಂ ಶಾಂತಿ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯ ಅನುಭವ ಮಾಡಿ. ಅವ್ಯಕ್ತ ಮಾಸದ ಮೂರನೇ ದಿನದ ಪಾಯಿಂಟ್, ಸೈಲೆನ್ಸ್ ಅರ್ಥಾತ್ ಶಾಂತ ಸ್ವರೂಪ ಆತ್ಮ. ಯಾವಾಗ ಏಕಾಂತದಲ್ಲಿರ್ತೀರಾ ಆಗ ಮನಸ್ಸು ಬುದ್ಧಿಯ ಏಕಾಗ್ರತೆ ಅನುಭವ ಆಗತ್ತೆ. ಆ ಏಕಾಗ್ರತೆಯ ವಿಶೇಷ ಎರಡು ಶಕ್ತಿಗಳು ಪ್ರಾಪ್ತಿಯಾಗತ್ತೆ. ಒಂದು ಪರಿಶೀಲಿಸುವ ಶಕ್ತಿ, ಮತ್ತೊಂದು ನಿರ್ಣಯ ಶಕ್ತಿ. ಈ ಎರಡು ವಿಶೇಷ ಶಕ್ತಿಗಳು ವ್ಯವಹಾರ ಮತ್ತು ಪರಮಾರ್ಥ ಎರಡರ ಸರ್ವ ಸಮಸ್ಯೆಗಳ ನಿವಾರಣೆ ಮಾಡುತ್ತೆ. ಇದರಿಂದ ಸಹಜವಾಗಿ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿ ಆಗ್ಬಿಡತ್ತೆ. ಒಳ್ಳೆಯದು. ಓಂ ಶಾಂತಿ.